ಶ್ರೀಮದ್ ಭಾಗವತಮ್ ಮೊದಲನೇ ಸ್ಕಂದ 2ನೇ ಅಧ್ಯಾಯ 15ನೇ ಶ್ಲೋಕ. ಯತ್ ಅನುಧ್ಯ ಅಸೀನ ಯುಕ್ತ ಕರ್ಮ ಗ್ರಂಥಿ ನಿಬಂಧನಂ ಚಿಂದಂತಿ ಕೋವಿದಾತಸ್ಯ ಕಹ ನಾ ಕುರ್ಯಾತ್ ಕಥಾರತಿ. ದೇವೋತ್ತಮ ಪುರುಷನ ಸ್ಮರಣೆ ಎಂಬ ಖಡ್ಗವನ್ನು ಹೊಂದಿದ ಪ್ರಾಜ್ಞನು ಸಕಾಮ ಕರ್ಮದ ಬಂಧನದಿಂದ ಗಂಟನ್ನು ಕತ್ತರಿಸಿ ಹಾಕು. ಆದ್ದರಿಂದ ಭಗವಂತನ ಸಂದೇಶದಲ್ಲಿ ಯಾರಿಗೆ ತಾನೇ ಆಸಕ್ತಿ ಮೂಡುತ್ತಿಲ್ಲ. ಭಾವಾರ್ಥ by His Divine Grace A.C. Bhaktivedanta Swami Srila Prabhupada ki Jai. S, ಈಗ ನಿಮ್ಮಲ್ಲಿ ಪ್ರಶ್ನೆ ಸ್ವಲ್ಪ ಇಂಟ್ರೆಸ್ಟಿಂಗ್ ಮಾಡುವ. ಸಕಾಮ ಕರ್ಮಯೋಗ ಅಂದ್ರೆ ಎಂತ ಹೇಳ್ಬೋದಾ ಯಾರಿಗಾದ್ರೂ? ಎಸ್, Hare ಕೃಷ್ಣ. ಯಾರಿಗಾದ್ರೂ ಹೇಳ್ಬೋದಾ ಸಕಾಮ ಕರ್ಮಯೋಗ? Hare ಕೃಷ್ಣ, Hare ಕೃಷ್ಣ. ಯಾರಾದ್ರೂ ಹೇಳ್ಬೋದಾ?
ಉತ್ತಮ ಕೆಲಸಗಳು, ಉತ್ತಮ
ಹಾ
ಪ್ರಭುಜಿ,
ಕೆಲಸ,
ಹಾ, ಹೇಳಿ ಹೇಳಿ, ಯಾರಾದ್ರೂ ಹೇಳಿ. ಸಕಾಮ ಕರ್ಮಯೋಗ.
ಕಾಮದ ಪ್ರತಿಫಲವನ್ನು ಇಟ್ಕೊಂಡು ಮಾಡುವ ಕರ್ಮಗಳು ಸಕಾಮ
ಉತ್ತಮವಾದಂತಹ ಕೆಲಸ.
ಅಲ್ಲಲ್ಲ, ಸಕಾಮ ಅದಲ್ಲ ಅದಲ್ಲ.
ಕರ್ಮ.
ಯಾರಾದ್ರೂ ಹೇಳ್ಬೋದಾ?
ಸರ್ ಉತ್ತಮ ಕರ್ಮಗಳು ರೀ
ಅಲ್ಲ ಅಲ್ಲ
ಪ್ರಭುಜಿ, ಉತ್ತಮ ಕರ್ಮಗಳು.
ಅಲ್ಲ ಅಲ್ಲ. ನಾನು ನಿಮ್ಗೆ ಭಗವದ್ಗೀತೆಯಲ್ಲಿ ನನ್ನ ಕ್ಲಾಸಿಗೆ ಯಾರೆಲ್ಲ ಬಂದಿದ್ದಾರೆ, ಹೆಚ್ಚಿನವ್ರು ಬಂದಿರ್ಬೇಕು. ನಿಮ್ಗೆ ನಾನು 12ನೇ ಅಧ್ಯಾಯದಲ್ಲಿ ಡೀಟೇಲ್ ಆಗಿ ಹೇಳಿದ್ದೇನೆ. 12ನೇ ಅಧ್ಯಾಯ ಯಾರಾದ್ರೂ ಹೇಳ್ಬೋದಾ?
Hare ಕೃಷ್ಣ ಪ್ರಭುಜಿ, ಇದು Hare ಕೃಷ್ಣ ಪ್ರಭುಜಿ, ನಾನು ಹೇಳ್ತೇನೆ.
ಹಾ ಹಾ, ಹೇಳಿ ಹೇಳಿ. ಎಸ್ ದೀಪಕ್.
ಹಾ, ಅಂದ್ರೆ ಈ ಕರ್ಮದಲ್ಲಿ ನಾವು ಫಲಾಪೇಕ್ಷೆಯನ್ನು ಇಟ್ಕೊಂಡು ಮಾಡೋದಕ್ಕೆ ಸಕರ್ಮ ಫಲ ಅಂತ ಹೇಳ್ತೇವೆ.
ಅದಲ್ಲ
ಫಲಾಪೇಕ್ಷೆ ಇಟ್ಕೊಂಡು.
ಅದಲ್ಲ ಅದಲ್ಲ ಅದಲ್ಲ. ಯಾರಾದ್ರೂ ಹೇಳ್ಬೋದಾ? ನಾನು ನಿಮ್ಗೆ ಅಲ್ಲಿ ತುಂಬಾ ಇಂಪಾರ್ಟೆಂಟ್.
ನಮಸ್ತೆ ಗುರುಜಿ.
ಹಾ
ನಮಸ್ತೆ ಗುರುಜಿ.
ಹಾ, ಹೇಳಿ ಹೇಳಿ.
ನನ್ಗನ್ಸುತ್ತೆ ಕೃಷ್ಣ ಪ್ರಜ್ಞೆಯಲ್ಲಿ ನಮ್ಗೆ ಏನು ಕೃಷ್ಣ ಪ್ರಜ್ಞೆ ಇಟ್ಕೊಂಡು ಕೃಷ್ಣನೇ ಫುಲ್, ಅವನೇ ದೇವೋತ್ತಮ ಪುರುಷೋತ್ತಮ ಅನ್ನೋ ಒಂದು ಜ್ಞಾನದಲ್ಲಿ.
ಅದಲ್ಲ ಅದಲ್ಲ ಮಾತಾಜಿ, ನಾನು ನಿಮ್ಗೆ ಕರೆಕ್ಟ್ ಆಗಿ ಅದಕ್ಕೆ ನೋಡಿ, ನನ್ನ ಕ್ಲಾಸಿಗೆ ನೀವು ಬರುವಾಗ ನೋಟ್ಸ್ ಮಾಡ್ಬೇಕು. ನಾನು ಅಷ್ಟು ಡೀಟೇಲ್ ಆಗಿ 12ನೇ ಅಧ್ಯಾಯದಲ್ಲಿ ಇಂಪಾರ್ಟೆಂಟ್ ಅಂತ ಹೇಳಿದ್ದೇನೆ.
ಹಾ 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 ಹಾ.
ಅದು ಲೆವೆಲ್ ಲೆವೆಲ್ ಅಲ್ಲಿ ಹೇಳಿದ್ದೇನೆ. ಅದು ಒಟ್ಟಿಗೆ ಅದರಲ್ಲಿ ಬೇರೆ ಬೇರೆ ಲೆವೆಲ್ ಉಂಟು. ನಿಮ್ಗೆಲ್ಲ ಕ್ಲಿಯರ್ ಆಗಿ ಡೀಟೇಲ್ ಆಗಿ ಹೇಳಿದ್ದೇನೆ.
ಪ್ರಭುಜಿ, ನಿಮ್ ಕ್ಲಾಸ್ ನೆಕ್ಸ್ಟ್ 4ನೇ ತಾರೀಕಿಂದ ಇದೆಲ್ಲ ಪ್ರಭುಜಿ?
ಹೌದೌದು,
ನಾನು ಇದ್ದಿಲ್ಲ ಪ್ರಭುಜಿ, ನಾನು ಕೂಡ್ತೀನಿ ಈ ಸತ್ತೆ ಕ್ಲಾಸಿಗೆ.
ಎಸ್ ಎಸ್, ಓಕೆ. ಚಿಂತೆ ಇಲ್ಲ, ನಾನೀಗ ಹೇಳ್ತೇನೆ. ಓಕೆ, Hare ಕೃಷ್ಣ.
Hare ಕೃಷ್ಣ.
ನೋಡಿ, ನಿಮ್ಗೆ ನಾನು ಅಲ್ಲಿ ಫಸ್ಟ್ ಲೆವೆಲ್ ಅನನ್ಯ ಭಕ್ತಿ. ಅನನ್ಯ ಭಕ್ತಿ ಅಂದ್ರೆ 24 ಗಂಟೆ ಸ್ಮರಣೆ. ಅದು ನಮ್ಗೆ ಆಗುದಿಲ್ಲ, ಯಾಕೆ ನಾವು ಆಗ್ತದೆ, ಆದ್ರೆ ನಾವು ಆ ಲೆವೆಲ್ಗೆ ಬರ್ಬೇಕು. ಯಾರೆಲ್ಲ ಸಾಖ್ಯ, ವಾತ್ಸಲ್ಯ ಮತ್ತೆ ಮಾಧುರ್ಯ, ಈ ರಸಗಳು. ನಾವೀಗ ದಾಸ್ಯ ಸೇವಕರು, ನಾವು ನಮ್ಗೆ ಅದು ನಾವು ಆ ಲೆವೆಲ್ಗೆ ಬರ್ಲಿಲ್ಲ. ಹಾಗಾಗಿ ಸುಧಾಮ ಆಗ್ಲಿ, ಉದ್ಧವ ಆಗ್ಲಿ, ಅರ್ಜುನ ಆಗ್ಲಿ, ಯಶೋದೆ ಆಗ್ಲಿ, ರಾಧಾರಾಣಿ ಆಗ್ಲಿ, ಇವರೆಲ್ಲ ಗೋಪಿಗೆಯರು, ಇವರೆಲ್ಲ ರಾಗಾನುಗ ಭಕ್ತರು ಸ್ಪಾಂಟೇನಿಯಸ್ 24 ಗಂಟೆ ಸ್ಮರಣೆ, ಅಹೇತುಕಿ, ಸಾರಿ ಅಹೇತುಕಿ ಮತ್ತೆ ಅಪ್ರತಿಯಾದ ಅವ್ರದ್ದು ಇಬ್ಬರದು. ಅದಂದ್ರೆ ರಾಗಾನುಗ ಭಕ್ತರು ಅವರ ಡಿವಿಯೇಷನ್ ಇಲ್ಲ, ಯಾವಾಗ್ಲೂ ಕೃಷ್ಣನ ಸ್ಮರಣೆ. ನಮ್ಗೆ ಹಾಗೆಲ್ಲ, ನಾವು ಇದು ಬಿಟ್ಟ ಕೂಡಲೇ ಕ್ಲಾಸ್ ಆದ ಕೂಡಲೇ ನಮ್ಗೆ ಬೇರೆ ಬೇರೆ ಬರ್ತದೆ ಥಾಟ್ಸ್. ಯಾಕೆಂದ್ರೆ ನಾವು ಬದ್ಧ ಜೀವಿಗಳು, ಅವರೆಲ್ಲ ಸಿದ್ಧ ಜೀವಿಗಳು. ಅದು ಫಸ್ಟ್ ಕೃಷ್ಣ ಹೇಳುವಂಥದ್ದು ಅನನ್ಯ ಭಕ್ತಿ ಮಾಡೋದು. ಅದು ಆಗದಿದ್ದರೆ ಕೃಷ್ಣ ಮತ್ತೆ ಅಂತ ಹೇಳುದು 12ನೇ ಅಧ್ಯಾಯದಲ್ಲಿ ಸಾಧನ ಭಕ್ತಿ ಮಾಡು. ಸಾಧನ ಅಂದ್ರೆ ಈಗ ನಾವು ಮಾಡ್ತಾ ಇದ್ದೇವೆ 2 ಗಂಟೆ ಜಪ. ನೋಡಿ, ನಾನು ಸಂಜೆ ಕ್ಲಾಸಲ್ಲಿ ತುಂಬಾ ಮಂದಿ ಇದ್ದಾರೆ, ಮೋರ್ ದೆನ್ 55 ಪೀಪಲ್ ಜಪ 16 ಸುತ್ತು ಮಾಡ್ತಾ ಇದ್ದಾರೆ. ಹಾಗಾಗಿ ನೀವೆಲ್ಲರೂ 16 ಸುತ್ತು ಜಪ ಮಾಡಿ. ಸಂಜೆ ಬ್ಯಾಚಲ್ಲಿ 55 ಮಂದಿ ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ಸಾಧನ ಭಕ್ತಿ, ಜಪ ಮಾಡುವಂಥದ್ದು, ಓದುವಂಥದ್ದು, ಮತ್ತೆ ಕೃಷ್ಣ ಈಗ ನೀವು ಕ್ಲಾಸ್ ಕೇಳುವಂಥದ್ದು, ಇದೆಲ್ಲ ಸಾಧನ ಭಕ್ತಿ. ಎರಡನೇದು ಕೃಷ್ಣ ಹೇಳುದು. ಮತ್ತೆ ಮೂರನೇದು ಕೃಷ್ಣ ಹೇಳುವಂಥದ್ದು ನಿಷ್ಕಾಮ ಕರ್ಮಯೋಗ. ನಿಷ್ಕಾಮ ಕರ್ಮಯೋಗ ಅಂದ್ರೆ ಕೃಷ್ಣನಿಗೋಸ್ಕರ ಕೆಲಸ ಮಾಡುವಂಥದ್ದು. ಈಗ ನಮ್ಮ Temple ಅಲ್ಲಿ ಬ್ರಹ್ಮಚಾರಿ, ಸನ್ಯಾಸಿ ಇದೆಲ್ಲ ಅವರು ಟೋಟಲ್ ಕೃಷ್ಣನಿಗೋಸ್ಕರ ಕೆಲಸ ಮಾಡ್ತಾರೆ, ಅದು ನಿಷ್ಕಾಮ ಕರ್ಮಯೋಗ. ಮತ್ತೆ ನೆಕ್ಸ್ಟ್ ಬರುವಂತದ್ದು ಸಕಾಮ ಕರ್ಮಯೋಗ. ಇಲ್ಲಿ ಸಕಾಮ ಕರ್ಮಯೋಗದ ಬಗ್ಗೆ ಉಂಟು. ಸಕಾಮ ಕರ್ಮಯೋಗ ಅಂದ್ರೆ ನೀವು ಕೆಲಸ ಮಾಡ್ತಿದ್ದೀರಿ, ಕೆಲಸ ಮಾಡುವಾಗ ಸ್ವಲ್ಪ ಭಾಗ ಕೃಷ್ಣನಿಗೆ ಕೊಡ್ತಾ ಇದ್ದೀರಿ, ಇದಕ್ಕೆ ಸಕಾಮ ಕರ್ಮಯೋಗ. ನೋಡಿ, ಸರಿಯಾಗಿ ನಾವು ತಿಳ್ಕೊಳ್ಬೇಕು ನಿಷ್ಕಾಮ ಕರ್ಮಯೋಗ ಅಂತ, ಸಕಾಮ ಕರ್ಮಯೋಗ ಅಂತ. ನಿಷ್ಕಾಮ ಕರ್ಮಯೋಗ ಅಂದ್ರೆ ಕೃಷ್ಣನ ಕೆಲಸ ಮಾಡುವಂಥದ್ದು ಟೋಟಲ್. ಕೃಷ್ಣನ ಕೆಲಸ ಮಾಡೋದಾದ್ರೆ ಅಲ್ಲಿ ಕೊಡುದು ಅಂತ ಉಂಟು, ಎಲ್ಲ ಅವನಿಗೆ ಕೆಲಸ ಮಾಡುದು. ಸಕಾಮ ಕರ್ಮಯೋಗ ಅಂದ್ರೆ ನಾವು ಕೆಲಸ ಮಾಡ್ತಿದ್ದೇವೆ, ಅದರಲ್ಲಿ ಸ್ವಲ್ಪ ಭಾಗ ಕೊಡ್ತಾ ಇದ್ದೇವೆ. ಕರ್ಮಕಾಂಡ ಅಂದ್ರೆ ಕೆಲಸ ಮಾಡ್ತಿದ್ದಾನೆ, ಕೃಷ್ಣನಿಗೆ ಎಂತ ಕೊಡ್ತಾ ಇಲ್ಲ, ತಿಳ್ಕೊಳ್ಳಿ. ಹಾಗಾಗಿ ಕೃಷ್ಣ ಹೇಳುದು ನಿಷ್ಕಾಮ ಕರ್ಮಯೋಗ ಆಗದಿದ್ರೆ ನೆಕ್ಸ್ಟ್ ಸಕಾಮ ಕರ್ಮ. ಆದ್ರೆ ಫಸ್ಟಿಗೆ ಅನನ್ಯ ಭಕ್ತಿ, ಸೆಕೆಂಡ್ ಸಾಧನ ಭಕ್ತಿ, ಥರ್ಡ್ ನಿಷ್ಕಾಮ ಕರ್ಮಯೋಗ, ಫೋರ್ತ್ ಸಕಾಮ ಕರ್ಮಯೋಗ, ಮತ್ತೆ ಫಿಫ್ತ್ ಹೇಳುವಂಥದ್ದು ಈ ಜ್ಞಾನ. ಜ್ಞಾನ ಆಗದಿದ್ರೆ ಧ್ಯಾನ, ಧ್ಯಾನ ಆಗದಿದ್ರೆ ಕರ್ಮಫಲ ತ್ಯಾಗ. ಈ ರೀತಿ ಕೃಷ್ಣ ಅಲ್ಲಿ ಹೇಳಿದಾನೆ ಭಗವದ್ಗೀತೆಯಲ್ಲಿ. ಇದನ್ನು ನಿಮ್ಗೆ ನಾನು ಇಂಪಾರ್ಟೆಂಟ್ ಅಂತ ಹೇಳಿ ಅಲ್ಲಿ ಹೇಳಿದ್ದೇನೆ, ಆದ್ರೆ ನೀವು ಅದನ್ನು ನಿಮ್ಮ ಗಮನಕ್ಕೆ ತಗೊಳ್ಳಿಲ್ಲ. ಎಸ್, ಹಾಗಾಗಿ ಇಲ್ಲಿ ಬಂತು, ಅದಕ್ಕೋಸ್ಕರ ನಾನು ಹೇಳಿದೆ. ದೇವೋತ್ತಮ ಪುರುಷನ ಸ್ಮರಣೆ ಎಂಬ ಖಡ್ಗವನ್ನು ಹೊಂದಿದ ಪ್ರಾಜ್ಞನು ಸಕಾಮ ಕರ್ಮದ ಬಂಧನದ ಗಂಟನ್ನು ಕತ್ತರಿಸಿ ಹಾಕುವ. ಆದ್ರಿಂದ ಭಗವಂತ ಸಂದೇಶದಲ್ಲಿ ಯಾರಿಗೂ ತಾನೇ ಆಸಕ್ತಿ ಮೂಡುವುದಿಲ್ಲ. ಎಸ್, ದೇವೋತ್ತಮ ಪರಮಪುರುಷನ ಸ್ಮರಣೆ ನಿಮ್ಗೆ ಬಂದ್ರೆ ಸಕಾಮ ಕರ್ಮದ ಬಂಧನ ಗಂಟನ್ನು ಕತ್ತರಿಸಿ ಹಾಕುವ, ಮತ್ತೆ ಅವ ಟೋಟಲಿ ನಿಷ್ಕಾಮ ಕರ್ಮ ಯೋಗಕ್ಕೆ ಹೋಗ್ತಾನೆ.
ಭಾವಾರ್ಥ by Divine Grace A C Bhakti Swami Srila Prabhupada Ki Jai. ಐಕ ಮೂಲಧಾತುವಿನೊಂದಿಗೆ ಆಧ್ಯಾತ್ಮಿಕ ಅಗ್ನಿಕಣದ ಸಂಯೋಗವಾದಾಗ ಗಂಟೊಂದು ಸೃಷ್ಟಿಯಾಗುತ್ತದೆ. ನೋಡಿ, ಐಕ ಮೂಲಧಾತುವಿನೊಂದಿಗೆ ಆಧ್ಯಾತ್ಮಿಕ ಅಗ್ನಿಕಣದ ಸಂಯೋಗವಾದಾಗ ಗಂಟೊಂದು ಸೃಷ್ಟಿಯಾಗುತ್ತದೆ. ಕರ್ಮ ಮತ್ತು ಅದರ ಫಲಗಳಿಂದ ಬಿಡುಗಡೆ ಬಯಸುವವನು ಆ ಗಂಟನ್ನು ಹರಿಯಲೇಬೇಕು. ಇದನ್ನು ನಮಗೆ ಬಿಡುಗಡೆ ಬೇಕಿದ್ರೆ ನಾವು ಆ ಗಂಟನ್ನು ಹರಿಯಲೇಬೇಕು. ಪ್ರತಿಕ್ರಿಯೆ ಉಂಟು ಮಾಡುವ ಕಾರ್ಯಗಳ ಚಕ್ರದಿಂದ ಬಿಡುಗಡೆ ಪಡೆಯುವುದೇ ಮೋಕ್ಷ. ಈಗ ಹೆಚ್ಚಿನವರಿಗೆ ಮೋಕ್ಷ ಮೋಕ್ಷ, ನನಗೆ ಮೋಕ್ಷ ಮೋಕ್ಷ ಬೇಕು, ಮೋಕ್ಷದ ಅರ್ಥ ಗೊತ್ತಿಲ್ಲ. ಪ್ರಭುಪಾದ ಹೇಳ್ತಾರೆ, ಯಾವಾಗ ನಾವು ಇಂದ್ರಿಯ ಸುಖದಿಂದ ಬಿಡುಗಡೆ ಆಗ್ತೇವೆ ಅದೇ ಮೋಕ್ಷ ಅಂತ ಪ್ರಭುಪಾದ ಹೇಳ್ತಾರೆ. ಯಾಕಂದ್ರೆ ಇಲ್ಲಿಯೇ ನಿಮ್ಗೆ ವೈಕುಂಠ ಕಾಣ್ಬೋದು. ಈಗ ನೋಡಿ, ಕನಕದಾಸ, ಈ ದಾಸರ ಪದಗಳೆಲ್ಲ ತುಂಬಾ ಮೀನಿಂಗ್ಫುಲ್. ಅವರು ಈ ಶ್ರೀರಂಗಂಗೆ ಹೋದ್ರು. ಎಲ್ಲರಿಗೂ ಗೊತ್ತಿರ್ಬೋದು ಶ್ರೀರಂಗಂ, ಈ ತಿರುಚಿನಪಳ್ಳಿಯಲ್ಲಿ, ತಮಿಳುನಾಡಲ್ಲಿ. ಆ ಶ್ರೀರಂಗಮಲ್ಲಿ ರಂಗನಾಥ, ಎಸ್ ನೋಡಿ, ಯಾರಾದ್ರೂ ನೋಡೋದಿದ್ರೆ ನಿಮ್ಗೆ ಕಾಣ್ಬೋದು ರಂಗನಾಥನ ದರ್ಶನ ಇಲ್ಲಿ ಮಾಡ್ಬೋದು. Hare ಕೃಷ್ಣ, ಒಂದ್ ನಿಮಿಷ. ಎಸ್, ರಂಗನಾಥ ದರ್ಶನ ಮಾಡಿ ಎಲ್ಲರೂ, ಶ್ರೀರಂಗನಾಥ ದರ್ಶನ. Hare ಕೃಷ್ಣ. ಎಸ್, ಓಕೆ, ಇದು ಶ್ರೀರಂಗಂ. ಹಾಗಾಗಿ ಸೋ ಕೃಷ್ಣ ಪ್ರಭುಪಾದ. ಓಕೆ, ಶ್ರೀರಂಗಂಗೆ ಹೋಗುವಾಗ ಕನಕದಾಸರು ಹೇಳಿದ್ರು ಅವರಿಗೆ ಆ ಕಂಬಗಳೆಲ್ಲ, ನಾನು ಕೂಡ ತುಂಬಾ ಬಾರಿ ಹೋಗಿದ್ದೇನೆ, 10 ಬಾರಿ ಹೋಗಿದ್ದೇನೆ, ಆದ್ರೆ ನನಗೆ ಕಂಬ ವಜ್ರದ ಕಾಣಲಿಲ್ಲ. ಆದ್ರೆ ಕನಕದಾಸರು, ಇಷ್ಟು ದಿನ ಈ ವೈಕುಂಠ ಎಷ್ಟು ದೂರ ಎನ್ನುತ್ತಲಿದ್ದೆ, ಆ ಪದ್ಯವನ್ನು ಅವರು ಅಲ್ಲಿ ಹಾಡಿದ್ರು. ಅದನ್ನು ನೋಡಿ ಅವರಿಗೆ ವೈಕುಂಠದಾಗಿ ಕಂಡಿದಂತೆ. ಅಂದ್ರೆ ವಜ್ರ ವೈಡೂರ್ಯವ ಕಂಡೆ, ರಂಬೆ ಊರ್ವಶಿ ಮೇನಕೆ ಕಂಡೆ, ಜಾಂಬವಂತ, ಅಂದ್ರೆ ಇದೆಲ್ಲ ಅವರಿಗೆ ಕಂಡಿತು. ಅದು ಹೇಗೆ ಸಾಧ್ಯ? ಹೇಗೆ ಸಾಧ್ಯ ಅಂದ್ರೆ ನಮ್ಮ ಕಣ್ಣಿನ ಪರೆ ತೆಗಿಬೇಕಂತ ಪ್ರಭುಪಾದ ಹೇಳ್ತಾರೆ. ಕ್ಯಾಟ್ರಾಕ್ಟ್, ಈಗ ಪ್ರಾಯ ಆದ ಕೂಡಲೇ ಈಗ ಯಂಗ್ಸ್ಟರ್ಸ್ಗೆ ಆಗ್ತದೆ ಕ್ಯಾಟ್ರಾಕ್ಟ್. ಆದ್ರೆ ಆ ಕ್ಯಾಟ್ರಾಕ್ಟ್ ಆ ಡಾಕ್ಟರ್ ಹೇಳ್ತಾರೆ, ಆ ಪರೆ ಅಂತ ತೆಗೆದ್ರೆ ನಿಮ್ಗೆ ಕರೆಕ್ಟ್ ಕಾಣ್ತದೆ. ಅದೇ ರೀತಿ ಈ ಇಂದ್ರಿಯ ಸುಖ ಎಂಬ ನೋಡಿ ಉಂಟು ಮಾಡೋ ಕಾರ್ಯ ಬಿಡುಗಡೆ ಪಡೆಯಬೇಕು, ಮೋಕ್ಷ. ಅದೇ ರೀತಿ ಪ್ರಭುಪಾದ ಹೇಳುದು ಅಂತ ಅಂದ್ರೆ, ಇಲ್ಲಿಯೇ ನಿಮ್ಗೆ ವೈಕುಂಠ ಮಾಡ್ಬೋದು.
ಪ್ರಭುಪಾದ ಹೇಳ್ತಾರೆ, ಯಾವುದೆಲ್ಲ ನನ್ನ ದೇವಸ್ಥಾನ ಉಂಟು ಅದೇ ವೈಕುಂಠ ಅಂತ ಪ್ರಭುಪಾದ ಹೇಳ್ತಾರೆ. ಎಷ್ಟೆಲ್ಲ ISKCON ಉಂಟು ಎಲ್ಲ ವೈಕುಂಠ ಅಂತ ಪ್ರಭುಪಾದ ಹೇಳ್ತಾರೆ. ಆದ್ರೆ ನಾವು ಅಲ್ಲಿ ಹೋಗುವಾಗ ನಮ್ಗೆ ಅದು ಟೋಟಲ್ ಡಿಫ್ರೆಂಟ್ ಕಾಣ್ತದೆ, ನಮ್ಗೆ ವೈಕುಂಠದಾಗಿ ಕಾಣೋದಿಲ್ಲ. ಆದ್ರೆ ನಾವು ಭಕ್ತಿಯಲ್ಲಿ ಯಾವಾಗ ಪ್ರೋಗ್ರೆಸ್ ಆಗ್ತೇವೆ ಆಗ ನಮ್ಗೆ ಅದು ವೈಕುಂಠ ಕಾಣ್ತದೆ. ಹಾಗಾಗಿ ಪ್ರಭುಪಾದ ಹೇಳ್ತಾರೆ, ಮೋಕ್ಷ ಅಂದ್ರೆ ನಾವು ಇಂದ್ರಿಯ ಸುಖವನ್ನು ಯಾವಾಗ ಬಿಡ್ತೇವೆ ಅದೇ ನಮ್ಗೆ ಮೋಕ್ಷ. ದೇವೋತ್ತಮ ಪುರುಷನ ಅಲೌಕಿಕ ಲೀಲೆಯನ್ನು ಸತತವಾಗಿ ಸ್ಮರಿಸಿಕೊಳ್ಳುವವನು ಮೋಕ್ಷ ತಾನಾಗಿ ಹಿಂಬಾಲಿಸುತ್ತದೆ. ನೋಡಿ, ನಾವು ಅದರಿಂದ ಹೋಗಬೇಕಂತಿಲ್ಲ, ಅದು ನಮ್ಮನ್ನು ಹುಡುಕ್ತಾ ಬರ್ತದೆ ಮೋಕ್ಷ. ಇದಕ್ಕೆ ಕಾರಣ ಪರಮ ಪುರುಷನ ಲೀಲೆಗಳು ಅಲೌಕಿಕವಾದದ್ದು, ಅದು ಈ ಲೋಕದ್ದು ಅಲ್ಲ, ಅದು ಟೋಟಲ್ ದಿವ್ಯವಾದದ್ದು, ಟ್ರಾನ್ಸೆಂಡೆಂಟಲ್. ಪ್ರಭುಪಾದ ಹೇಳ್ತಾರೆ, ಅದು ಗೋಲೋಕದ ಸೇಮ್ ರೆಪ್ಲಿಕಾ, ಐಹಿಕ ಶಕ್ತಿಯ ಪರಿಗೆ ಹೊರತಾದದ್ದೇ ಆಗಿವೆ. ಅವು ಅತ್ಯಾಕರ್ಷಕ ಆಧ್ಯಾತ್ಮಿಕ ಲೀಲೆಗಳು. ಯಾಕೆಂದ್ರೆ ಕೃಷ್ಣನ ಎಲ್ಲ ಲೀಲೆಗಳು ಅದ್ಭುತ. ಅದ್ಭುತ ಅಂದ್ರೆ ಈ ರಾಧಾರಾಣಿ ಆಗ್ಲಿ, ಗೋಪಿಕೆಯರಾಗ್ಲಿ, ವೃಂದಾವನ ವಾಸಿಗಳಾಗ್ಲಿ, ಯಶೋದೆ ಆಗ್ಲಿ, ನಂದ ಮಹಾರಾಜ ಆಗ್ಲಿ, ಅವ್ರು ಯಾವಾಗ್ಲೂ ಆ ಕೃಷ್ಣನ ಲೀಲೆಯನ್ನು ಬೇರೆ ಬೇರೆ ಲೀಲೆಯನ್ನು ಅವರಿಗೆ ಅಂದ್ರೆ ಟೋಟಲಿ ಅವ್ರು ವಂಡರ್ ಸ್ಟ್ರಕ್ ಆಗ್ತಾರೆ. ಯಾಕೆಂದ್ರೆ ಕೃಷ್ಣನ ಎಲ್ಲ ಲೀಲೆಗಳು ಅದ್ಭುತ. ಮಾತ್ರ ಅವರಿಗೆ ಕೃಷ್ಣ ದೇವೋತ್ತಮ ಪೂರ್ವ ಪುರುಷ ಅಂತ ಅವರಿಗೆ ಗೊತ್ತಿಲ್ಲ. ಅವರಿಗೆ ಕೃಷ್ಣ ನಮ್ಮಾಗೆ, ಯಶೋದೆ ಅಂತ ಎಣಿಸುವುದು ನನ್ನ ಮಗ, ಗೋಪಿಗೆಯರು ನನ್ನ ಸ್ನೇಹಿತ, ಅಂದ್ರೆ ಸ್ನೇಹಿತ ಅಂತ ಆ ಭಾವನೆ, ನನ್ನವ ಎಲ್ಲರೂ, ಎಲ್ಲ ಗೋಪಿಗರು ಎಸ್ ಕೃಷ್ಣ ನನ್ನವ, ಏನು ಕೃಷ್ಣ ಎಲ್ಲರಿಗೂ ರೆಸ್ಪೆಕ್ಟ್ ಮಾಡ್ತಾನೆ. ಈಗ ನಾವು ಹಾಗೆ ಅಲ್ಲ, ಈಗ ಯಾರಾದ್ರೂ ಒಬ್ರು ನನ್ನವ ಅಂತ ಹೇಳಿದ್ರೆ ಮತ್ತೆ ಬೇರೆಯವರಿಗೆ ಇಲ್ಲ. ಕೃಷ್ಣ ಹಾಗೆ ಅಲ್ಲ, ಕೃಷ್ಣ ಎಲ್ಲರಿಗೂ ಆಕರ್ಷತಿ ಇತಿ ಕೃಷ್ಣ, ಕೃಷ್ಣ ಅಷ್ಟು ಆಕರ್ಷಣೆ ಅಂತೆ. ಹಾಗಾಗಿ ಇದನ್ನು ನಾವು ತಿಳಿಬೇಕು. ಒಂದು ನಿಮಿಷ. ಪರಮ ಪ್ರಭುವಿನ ಆಧ್ಯಾತ್ಮಿಕ ಲೀಲೆಗಳ ಸತತ ಸಂಪರ್ಕ ಐಹಿಕ ಬಂಧನದಲ್ಲಿರುವ ಸತ್ಯನಲ್ಲಿ ಕ್ರಮವಾಗಿ ಆಧ್ಯಾತ್ಮಿಕವನ್ನು ಜಾಗೃತಗೊಳಿಸುತ್ತದೆ. ಎಸ್, ನೀವು ಕಾನ್ಸ್ಟೆಂಟ್ ಆಗಿ ಕೃಷ್ಣನ ಈಗ ನೀವು ಕೇಳ್ತಾ ಇದ್ದೀರಿ ಭಾಗವತಂ. ಪ್ರಭುಪಾದ ಹೇಳ್ತಾರೆ, ಯಾರು ಭಾಗವತಂ ಕೇಳ್ತಾರೆ ಮತ್ತೆ ಖಾಲಿ ನೀವು ಮಾತ್ರ ಕೇಳುವುದಲ್ಲ ಅಂತೆ, ಒಳಗೆ ನಿಮ್ಮ ಪರಮಾತ್ಮ ಇದ್ದಾನೆ, ಅವು ಕೂಡ ಕೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹೀಗೆ ಹೀಗೆ ಕೈ ಇಟ್ಟು ಕೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹಾಗಾಗಿ ಆಧ್ಯಾತ್ಮಿಕ ಪರಮ ಪ್ರಭುವಿನ ಆಧ್ಯಾತ್ಮಿಕ ಲೀಲೆಗಳ ಸತತ ಸಂಪರ್ಕ ಐಹಿಕ ಬಂಧನದಲ್ಲಿರುವ ಆತ್ಮನಲ್ಲಿ ಕ್ರಮವಾಗಿ ಆಧ್ಯಾತ್ಮಿಕವನ್ನು ಜಾಗೃತಗೊಳಿಸ್ತದೆ. ಮತ್ತೆ ನೀವು ಆಧ್ಯಾತ್ಮಿಕ ನೆಲೆಗೆ ಬರ್ತೀರಿ. ಅಂತಿಮವಾಗಿ ಐಹಿಕ ಬಂಧನದ ಗಂಟನ್ನು ಕತ್ತರಿಸಿ ಹಾಕುತ್ತದೆ. ಆದ್ದರಿಂದ ಐಹಿಕ ಬಂಧನದ ಮುಕ್ತಿಯೇ ಭಕ್ತಿ ಸೇವೆಯ ಪರ್ಯಾಯ ಫಲ. ನೋಡಿ, ಮುಕ್ತಿ ಅಂದ್ರೆ ಐಹಿಕ ಬಂಧನದಿಂದ ಮುಕ್ತಿ. ಪ್ರಭುಪಾದ ಯಾವಾಗಲೂ ಹೇಳುವಂಥದ್ದು, ಇಂದ್ರಿಯ ಸುಖದಿಂದ ನಾವು ಮುಕ್ತಿ ಕೊಡ್ಬೇಕು, ಅದೇ ಭಕ್ತಿ ಸೇವೆಯ ಪರ್ಯಾಯ ಫಲ.
ಮೋಕ್ಷ ಪ್ರಾಪ್ತಿಗೆ ಆಧ್ಯಾತ್ಮಿಕ ಜ್ಞಾನವನ್ನಷ್ಟೇ ಪಡೆದರೆ ಸಾಲದು. ನೋಡಿ, ಖಾಲಿ ಈಗ ನಿಮಗೆ ಜ್ಞಾನ ಸಿಕ್ಕಿದೆ ಭಗವದ್ಗೀತೆಯಲ್ಲಿ 18 ದಿವಸದಲ್ಲಿ, ಖಾಲಿ ಜ್ಞಾನ ಪಡೆದ್ರೆ ಸಾಕಾಗ್ಲಿಲ್ಲ. ಅಂತ ಜ್ಞಾನವನ್ನು ಭಕ್ತಿ ಸೇವೆಗೆ ಆವರಿಸಬೇಕು. ಅಂದ್ರೆ ಅದು ವಿಜ್ಞಾನ ಕನ್ವರ್ಟ್ ಆಗ್ಬೇಕು. ಜ್ಞಾನ ಅಂದ್ರೆ ಥಿಯರಿ. ಈಗ ನಿಮ್ಗೆ 18 ದಿವಸದಲ್ಲಿ ನಾನು ಯಾರು, ನಾನು ದೇಹ ಅಲ್ಲ, ನಾನು ಆತ್ಮ, ಇದು ನಿಮಗೆ ಗೊತ್ತಾಗಿದೆ. ಪರಮಾತ್ಮ ಯಾರು, ನನಗೆ ಮತ್ತೆ ಪರಮಾತ್ಮನಿಗೆ ಏನು ಕನೆಕ್ಷನ್, ಪ್ರಕೃತಿ ಎಂತ, ಪ್ರಕೃತಿಗೆ ಮತ್ತೆ ನನಗೆ ಎಂತ ಕನೆಕ್ಷನ್, ಪ್ರಕೃತಿ ಯಾರ ಆಜ್ಞೆಯಲ್ಲಿ ಕೆಲಸ ಮಾಡೋದು, ಇದೆಲ್ಲ ನಿಮಗೆ ತಿಳಿದಿದೆ, ಈಗ ಕಂಪ್ಲೀಟ್ ತಿಳಿದಿದೆ. ಇದಕ್ಕೆ ಹೇಳುವಂಥದ್ದು ಜ್ಞಾನ. ಈಗ ಜ್ಞಾನವನ್ನು ನೀವು ವಿಜ್ಞಾನದ ಕಡೆಗೆ ಕನ್ವರ್ಟ್ ಮಾಡಬೇಕು. ಅದನ್ನು ಹೇಗೆ ಮಾಡುವಂಥದ್ದು? 2 ಗಂಟೆ 2 ತಾಸು ಜಪ ಮಾಡುವಂಥದ್ದು, ಸ್ವಲ್ಪ ಓದುವಂಥದ್ದು, ಸ್ವಲ್ಪ ಕೀರ್ತನೆ ಮಾಡುವಂಥದ್ದು, ಇದನ್ನೆಲ್ಲ ಮಾಡಿದ್ರೆ ಆ ವಿಜ್ಞಾನ ಆಗ್ತದೆ. ನೋಡಿ, ಇಲ್ಲಿ ಪ್ರಭುಪಾದ ಕರೆಕ್ಟ್ ಹೇಳ್ತಿದ್ದಾರೆ. ಮೋಕ್ಷ ಪ್ರಾಪ್ತಿಗೆ ಆಧ್ಯಾತ್ಮ ಜ್ಞಾನವನ್ನಷ್ಟೇ ಪಡೆದರೆ ಸಾಲದು, ಅಂತ ಜ್ಞಾನವನ್ನು ಭಕ್ತಿ ಸೇವೆಯಾಗಿ ಆವರಿಸಬೇಕು. ಅದನ್ನು ನೀವು ಕನ್ವರ್ಟ್ ಮಾಡ್ಬೇಕು ಜ್ಞಾನವನ್ನು ವಿಜ್ಞಾನದ ಕಡೆಗೆ. ಅಲ್ಲಿಗೆ ಅಂತಿಮವಾಗಿ ಭಕ್ತಿ ಸೇವೆಯ ಆಧಿಪತ್ಯ ಸ್ಥಾಪಿಸುತ್ತದೆ. ಆಗಲೇ ಮುಕ್ತಿ ಸಾಧ್ಯವಾಗ್ತದೆ. ನೋಡಿ, ಯಾವಾಗ ನೀವು ಜಪ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀರಿ, ಅದೇ ಆಗ ನಿಮ್ಮ ಇಂದ್ರಿಯ ಸುಖದಿಂದ ಮುಕ್ತಿ. ಸಕಾಮ ಕರ್ಮ ಕೂಡ ಭಕ್ತಿ ಸೇವೆಯಿಂದ ಆವೃತವಾಗಿದ್ದರೆ ಫಲಾಪೇಕ್ಷೆಯಿಂದ ಕರ್ಮ ಮಾಡುವವನು ಮುಕ್ತಿಯೆಡೆಗೆ ಕರೆದೊಯ್ಯುತ್ತದೆ. ಭಕ್ತಿ ಸೇವೆ ಆವರಿಸಿದ ಕರ್ಮವನ್ನೇ ಕರ್ಮಯೋಗ ಎಂದು ಕರೆಯುವರು. ಅಂದ್ರೆ ಜನರೆಲ್ಲ, ಹೆಚ್ಚಿನ ಜನರಿಗೆ ಗೊತ್ತಿಲ್ಲ. ಅವರಂತ ಹೇಳುದು ಕೃಷ್ಣ ಕರ್ಮ ಮಾಡ್ಲಿಕ್ಕೆ ಹೇಳಿದಾನೆ. ಇಲ್ಲ ಸರ್, ಕೃಷ್ಣ ಕರ್ಮ ಯೋಗ ಮಾಡ್ಲಿಕ್ಕೆ ಹೇಳಿದ. ಯೋಗ ಅಂದ್ರೆ ನನ್ನನ್ನು ಆಡ್ ಮಾಡುವಂಥದ್ದು. ನೋಡಿ, ಹೆಚ್ಚಿನವರು ಕರ್ಮ ಮಾಡ್ತಿದ್ದಾರೆ, ಆದ್ರೆ ಕೃಷ್ಣ ಇಲ್ಲ ಅಲ್ಲಿ. ನಾವು ಮಾಡಿದ ಕೆಲಸದಲ್ಲಿ ಸ್ವಲ್ಪ ಕೃಷ್ಣನಿಗೆ ಅಂದ್ರೆ ಸಕಾಮ ಕರ್ಮ ಅಂದ್ರೆ ಸ್ವಲ್ಪ ಸ್ವಲ್ಪ ನಾವು ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಬೇಕು. ಪ್ರಭುಪಾದ ಹೇಳ್ತಾರೆ, ಯಾವಾಗ್ಲೂ ಸಾಯುವ ಟೈಮಲ್ಲಿ ನಾವು ಕಂಪ್ಲೀಟ್ ಕೃಷ್ಣನಿಗೆ ಸಮರ್ಪಣೆ ಮಾಡ್ಬೇಕಂದ್ರೆ, ಆದ್ರೆ ಈಗ ನಾವು ಕೊಡ್ತಾ ಬರ್ಬೇಕಂತೆ. ಇದನ್ನು ನಾವು ಅಭ್ಯಾಸ ಮಾಡ್ಬೇಕು. ಇಲ್ಲ ನಮ್ಗೆ ಸಾಯುವ ಟೈಮಲ್ಲಿ ಕೊಡ್ಲಿಕ್ಕೆ ಆಗುದಿಲ್ಲ. ಪ್ರಭುಪಾದ ಹೆಚ್ಚಿನ ಬಾರಿ ಹೇಳಿದ್ದಾರೆ, ಸಾಯುವಾಗ ಎಲ್ಲರೂ ಬಾಯನ್ನು ಆ ಮಾಡಿ ಸಾಯುವುದಂತೆ, ಮತ್ತೆ ಮುಖದಲ್ಲಿ ನಗು ಇಲ್ಲ. ಯಾಕಂದ್ರೆ ನಾನು ಅಷ್ಟು ಹಣ ಕೂಡಿಟ್ಟಿದ್ದೇನೆ, ಎಂತ ಆಗ್ಬೋದು. ಹಾಗೆ ಈ ಸಕಾಮ ಕರ್ಮ ಯೋಗ ಅಂದ್ರೆ ಸ್ವಲ್ಪ ಸ್ವಲ್ಪ ನಾವು ಕೊಡ್ತಾ ಬರ್ಬೇಕು ದೇವರಿಗೆ, ಕೃಷ್ಣನಿಗೆ. ಯಾಕಂದ್ರೆ ಎಲ್ಲವೂ ಕೃಷ್ಣಂದೇ. ನೋಡಿ, ಪ್ರಭುಪಾದ ಹೆಚ್ಚು ಈ ಅಮೆರಿಕದಲ್ಲಿ 100 ಸ್ಟೋರಿ ಬಿಲ್ಡಿಂಗ್ 70ರಲ್ಲಿ, 70 72ರಲ್ಲಿ 70 72 ಅಲ್ಲಿ 100 ಸ್ಟೋರಿ ಬಿಲ್ಡಿಂಗ್ ಮಾಡಿದ್ರು. ನೋಡಿ, ಅಲ್ಲಿ ಅಷ್ಟು ಹಿಂದೆ ವರ್ಷ ಮಾಡಿದ್ದಾರೆ, ಎಷ್ಟು ಆಲ್ಮೋಸ್ಟ್ 50 ವರ್ಷದ ಹಿಂದೆ. ಭಾರತದಲ್ಲಿ ಈಗ ಮಾಡುವಂಥದ್ದು. ಆದ್ರೆ ನಾವು ಸೋ ಕಾಲ್ಡ್ ಅಡ್ವಾನ್ಸ್ ಅಂತ ಹೇಳ್ತೇವೆ. ಪ್ರಭುಪಾದ ಹೇಳ್ತಾರೆ, ಅವರು ಮಾಡಿದ ಒಂದು 20 ವರ್ಷ ನಂತರ ನಾವು ಮಾಡುದಂತೆ. ಅಲ್ಲಿ 70s ಅಲ್ಲಿ ದೊಡ್ಡ ದೊಡ್ಡ ಕಾರ್ ಬಂದಿದೆ, ಇಲ್ಲಿ ಬಂದದ್ದು 2000 ಅಲ್ಲಿ, ಈ 30 ವರ್ಷ ಬಿಟ್ಟು.
ಹಾಗಾಗಿ ನಾವು ಅವರನ್ನು ಇಮಿಟೇಟ್ ಮಾಡುವಂಥದ್ದು ಅಮೆರಿಕನ್ದವನು. ಪ್ರಭುಪಾದ ಹೇಳ್ತಾರೆ, ಅಲ್ಲಿ 100 ಸ್ಟೋರಿ ಬಿಲ್ಡಿಂಗ್ ಮಾಡಿದ್ರು. ಬಿಲ್ಡಿಂಗ್ ಮಾಡುವಾಗ ಪ್ರಭುಪಾದನ್ನು ಗೆಸ್ಟ್ ಆಗಿ ಕರೀಲಿಕ್ಕೆ ಬಂದ್ರು. ಬಂದು, ಪ್ರಭುಪಾದ್ ನಾವು ಅಚೀವ್ಮೆಂಟ್ ಮಾಡಿದ್ದೇವೆ, ನಾವು ಸಾಧನೆ ಮಾಡಿದ್ದೇವೆ. ಪ್ರಭುಪಾದ ಹೇಳ್ತಾರೆ, ಎಂತ ಸಾಧನೆ? ನಾವು 100 ಫ್ಲೋರ್ ಬಿಲ್ಡಿಂಗ್ ಮಾಡಿದ್ದೇವೆ, 100 ಸ್ಟೋರಿ ಬಿಲ್ಡಿಂಗ್. ಪ್ರಭುಪಾದ ಹೇಳ್ತಾರೆ, ಅದ್ರಲ್ಲಿ ಎಂತ ಸಾಧನೆ ಉಂಟು? ಅಲ್ಲ, ನಾವು ಮಾಡಿದ್ದು. ಪ್ರಭುಪಾದ ಹೇಳಿದರು, ಆ ಸಿಮೆಂಟ್ ಎಲ್ಲಿಂದ ಬಂತು, ಆ ಹೊಯ್ಗೆ ಎಲ್ಲಿಂದ ಬಂತು, ಆ ಕಲ್ಲು ಎಲ್ಲಿಂದ ಬಂತು, ಆ ಕಬ್ಬಿಣ ಎಲ್ಲಿಂದ ಬಂತು, ಆ ಮರ ಎಲ್ಲಿಂದ ಬಂತು? ಇದೆಲ್ಲ ಕೃಷ್ಣನ ಆಸ್ತಿ. ಕೃಷ್ಣನ ಆಸ್ತಿಯನ್ನು ನೀನು ತೆಗೆದು ಈಗ ನಾನು ಮಾಡಿದ್ದೇನೆ ಅಂತ ಹೇಳ್ತೀಯಲ್ಲ. ಜನರು ನೋಡಿ, ಕಲಿಯುಗದಲ್ಲಿ ಇದೆ ಎಲ್ಲ ಕೃಷ್ಣನಿಂದ ರಾ ಮೆಟೀರಿಯಲ್ ಸಿಗುವಂಥದ್ದು ಎಲ್ಲ. ಮತ್ತೆ ಕೃಷ್ಣ ಅಲ್ಲಿ ಇಲ್ಲ, ಕೃಷ್ಣನನ್ನು ತುಳಿಯುವಂಥದ್ದು. ಹೀಗೆ ಮಾಡಬಾರ್ದು. ಕೃಷ್ಣನನ್ನು ತಗೊಂಡ ಮೇಲೆ ನಾವು ಕೃಷ್ಣನಿಗೆ ಅಲ್ಲಿ ಅವನಿಗೆ ಆದ ಮರ್ಯಾದೆ ಉಂಟು. ಈಗ ಹೇಗಂದ್ರೆ ನೋಡಿ, ಅವ ಸೋಫಾದಲ್ಲಿ ಕೂತ್ಕೊಳ್ಳುವಂಥದ್ದು, 1 ಲಕ್ಷದ ಸೋಫಾ, ದೇವರಿಗೆ ಸಣ್ಣ ಮನೆ ಕೊಡ್ತಾನೆ ಕೂತ್ಕೊಳ್ಳಿಕ್ಕೆ. ಪ್ರಭುಪಾದ ಹೇಳ್ತಾರೆ, ನೀನು 1 ಲಕ್ಷದ ಸೋಫಾದಲ್ಲಿ ಕುಳಿತ ಮೇಲೆ ಕೃಷ್ಣನಿಗೆ ಒಂದು ದೊಡ್ಡದು ಕೊಡು, ಅದಕ್ಕಿಂತ ಸ್ವಲ್ಪ ದೊಡ್ಡ, ಅದು ಯಾಕೆ ನೀನು ಕೊಡುವುದಿಲ್ಲ? ಆದ್ರೆ ಕೃಷ್ಣ ಭಜನೆಯಲ್ಲಿ ಹಾಗೆ ಅಲ್ಲ. ಈಗ ನೋಡಿ, ನಾವೀಗ ಆಗುವಂತ ಈ ಧೋತಿ ಆಗ್ಲಿ, ಈ ಕುರ್ತಾ ಆಗ್ಲಿ, ಇದಕ್ಕೆ ಧೋತಿಗೆ 250 ರೂಪಾಯಿ, ಕುರ್ತಾಗೆ ಕೂಡ ಅಷ್ಟೇ. ಆದ್ರೆ ಪ್ರಭು ಒಂದು ಕೊಡ್ಲಿ, ಒಂದು ನಿಮಿಷ. ಆದ್ರೆ ಈಗ ಕೃಷ್ಣನ ನಾವು ಬಟ್ಟೆ ನಾವು ವೃಂದಾವನ ತರುವಂಥದ್ದು ವರ್ಷಕ್ಕೊಮ್ಮೆ ತರ್ತೇವೆ. ಕೃಷ್ಣನ ಬಟ್ಟೆ ಎಲ್ಲ 15,000 20,000 ಈ ರೀತಿ, ಅಂದ್ರೆ ಬೇರೆ ಬೇರೆ ತುಂಬಾ ಬಟ್ಟೆ ನಾವು ತರ್ತೇವೆ ಕೃಷ್ಣನಿಗೆ ನಮ್ಮ ದೇವಸ್ಥಾನದಲ್ಲಿ ರಾಧಾಗೋವಿಂದಗೆ. ನಾವು ಕಡಿಮೆ ಅಂತದ್ದು ಕಡಿಮೆದು ಹಾಕುವಂಥದ್ದು, ದೇವರಿಗೆ ಯಾವಾಗಲೂ ಜಾಸ್ತಿ ಕೊಡುವಂಥದ್ದು. ಕೃಷ್ಣ ಯಾವಾಗಲೂ ಹೇಳ್ತಾನೆ, ಯಸ್ಮಿನ್ ತುಷ್ಟೇ ಜಗತ್ತುಷ್ಟೇ. ನಾನು ಸ್ಯಾಟಿಸ್ಫೈ ಆದ್ರೆ ಕೃಷ್ಣ ಲೋಕ ಸ್ಯಾಟಿಸ್ಫೈ ಆದಾಗೆ. ಹಾಗಾಗಿ ನಾವು ಅದನ್ನು ಪಾಲಿಸಿಯನ್ನು ಫಾಲೋ ಮಾಡುವಂಥದ್ದು. ಅದು ಜನರು ಹಾಗೆ ಅಲ್ಲ. ಮತ್ತೆ ಪ್ರಭುಪಾದ ಎಷ್ಟೋ ಬಾರಿ ಹೇಳಿದ್ದಾರೆ, ನೀನು ಕೃಷ್ಣನ್ಗೆ ಚಂದ ಮಾಡಿ ನೀನು ಡೆಕೋರೇಷನ್ ಮಾಡಿದ್ರೆ ನೀನು ಚಂದ ಕಾಣ್ತೀಯ. ಆದ್ರೆ ನಾವೆಂತ ಮಾಡುದು, ನಾವು ನಮ್ಮ ಮುಖವನ್ನು ಚಂದ ಮಾಡಿ ಮೇಕಪ್ ಮಾಡುವಂಥದ್ದು. ಇದು ನಮ್ಮ ಕಂಡೀಷನ್. ಆದ್ರೆ ಹಾಗೆ ಹಾಗೆ ಮಾಡಬಾರ್ದು ಯಾವಾಗಲೂ ಕೃಷ್ಣ. ಈಗ ನೋಡಿ, ಜನರು ಪ್ರಭುಪಾದ ಇದನ್ನು ಕೂಡ ಹೇಳ್ತಾರೆ, ಈಗ ಮಾರ್ಕೆಟಲ್ಲಿ 100 ರೂಪಾಯಿದ ಆಪಲ್ ಸಿಗ್ತದೆ, 200 ರೂಪಾಯಿ ಸಿಗ್ತದೆ. ಅಂದ್ರೆ 4th grade, third grade, second grade, first grade. First grade ಆಪಲ್ಗೆ 500 ರೂಪಾಯಿ ಇರ್ತದೆ. ಎಲ್ಲ ಭೋಗಿಗಳಂದ್ರೆ ನಾವು ಯಾಕೆ ಕರೆಯೋದು ಭೋಗಿಗಳು? ಅವನಿಗೆ ತಿನ್ಲಿಕ್ಕೆ 500 ರೂಪಾಯಿದ ಆಪಲ್ ತರ್ತಾನೆ. ಆದ್ರೆ ಅದೇ ಈಗ ದೇವಸ್ಥಾನದ ಒಂದು ಪೂಜೆಗೆ ಕೊಡ್ಲಿಕ್ಕೆ ಹರಿವಾಣದಲ್ಲಿ ಆಗ ಅವ 100 ರೂಪಾಯಿ ತರುವಂಥದ್ದು. ಪ್ರಭುಪಾದ ಹೇಳಿದ್ದಾರೆ, ಇದು ಟೋಟಲಿ ತಪ್ಪು. ಕೃಷ್ಣ ಭಾವಗ್ರಾಹಿ ಜನಾರ್ದನ. ಕೃಷ್ಣ ತಿಂತಾನೆ, ಆದ್ರೆ ನಮ್ಮಾಗೆ ತಿನ್ನುವುದಲ್ಲ, ಕೃಷ್ಣ ನೋಡಿದ ಕೂಡ ತಿಂದಾಗೆ. ಈಗ ಬ್ರಹ್ಮ ಸಂಹಿತದಲ್ಲಿ ಶ್ಲೋಕ ಉಂಟು, ಅಂಗಾನಿಯಸ್ಯ ಸಕಲೇಂದ್ರ ವೃತ್ತಿ ಮಂತಿ ಪಶ್ಯಂತಿ ಪಾಂತಿ ಕಲಯಂತಿ ಚಿರಂ ಜಗಂತಿ ಆನಂದ ಚಿನ್ಮಯ ಸದುಜ್ವಲ ವಿಗ್ರಹಸ್ಯ ಗೋವಿಂದಮಾದಿ ಪುರುಷಂ ತಮಹಂ ಭಜಾಮಿ. ನಮ್ಗೆ ಈಗ ತಿನ್ಲಿಕ್ಕೆ ಆಗುವುದು ಈ ಕೈಯಿಂದ ನಾವು ಬಾಯಲ್ಲಿ ತಿನ್ನುವಂಥದ್ದು, ಇದು ನಮ್ಮ ಈ ರೀತಿ ತಿನ್ನುವಂಥದ್ದು. ಕೃಷ್ಣ ಹಾಗೆಲ್ಲ, ಕೃಷ್ಣ ಈಗ ನೋಡಿದ ತಿಂದಾಗೆ, ಅದು ಕೂಡ ಕೃಷ್ಣನಿಗೆ ಆ ಕೃಷ್ಣನ ರೋಮದಿಂದ ತಿನ್ಬೋದು, ಕೃಷ್ಣನ ಬೇರೆ ಬೇರೆ ಅಂಗದಿಂದ ತಿನ್ಬೋದು. ಕೃಷ್ಣ ಈಗ ನೋಡಿದ ತಿಂದಾಗೆ. ಅದೇ ರೀತಿ ಎಂತ ಅಂದ್ರೆ ನಾವು ಕೊಡುವಂಥದ್ದು ಕೃಷ್ಣನಿಗೆ 100 ರೂಪಾಯಿದ ಆಪಲ್, ಅದೇ ನಾವು ತಿನ್ಲಿಕ್ಕೆ ನಮಗೆ ತಿನ್ಲಿಕ್ಕೆ 500 ರೂಪಾಯಿ ಫಸ್ಟ್ ಗ್ರೇಡ್. ಪ್ರಭುಪಾದ ಟೋಟಲಿ ಅಂದ್ರೆ ಇದನ್ನು ಖಂಡನೆ ಮಾಡುವಂಥದ್ದು. ಹಾಗಾಗಿ ಈ ರೀತಿ ನಾವು ಮಾಡಬಾರ್ದು. ಜನ ಅದಕ್ಕೆ ಹೇಳುದು ಭೋಗಿಗಳು, ಅವನಿಗೆ ತಿನ್ಲಿಕ್ಕೆ ಒಳ್ಳೆ ಲೆವೆಲ್, ಆದ್ರೆ ಕೃಷ್ಣನಿಗೆ ಕೊಡುವಾಗ ತುಂಬಾ ಕೀಳುವಾದದ್ದು, ಇದು ಮಾಡಬಾರ್ದು. ಪ್ರಭುಪಾದ ಹೇಳ್ತಾರೆ ಈಗ ಈ ರೀತಿ ನಾವು ಮಾಡಿದ್ರೆ ನಮ್ಗೆ ಕೂಡ ಕೃಷ್ಣ ಈ ಲೈಫಲ್ಲಿ ನಮ್ಮ ಎಂತಂದ್ರೆ ಹಿಂದಿನ ಲೈಫ್ ಇದು ನಮ್ಮ ಕರ್ಮಾನುಸಾರ ನಮ್ಗೆ ಅಂತಸ್ತು ಆಗ್ಬೋದು. ನಾವು ಒಳ್ಳೆ ಅಂತ ಹೇಳುದು, ಒಳ್ಳೆ ಫ್ಯಾಮಿಲಿಯಲ್ಲಿ ಹುಟ್ಟಿರ್ಬೋದು, ಒಳ್ಳೆ ನಮ್ಗೆ ಕೆಲಸ ಇರ್ಬೋದು, ಒಳ್ಳೆ ಸಂಪಾದನೆ ಇರ್ಬೋದು. ಆದ್ರೆ ಈ ಲೈಫಲ್ಲಿ ಮಾಡಿದ್ದು ನೆಕ್ಸ್ಟ್ ಲೈಫ್ ನಮ್ಗೆ ಸಿಗ್ತದೆ, ಹೋಗುದಿಲ್ಲ, ಎಲ್ಲಿ ಹೋಗುದಿಲ್ಲ. ಪ್ರಭುಪಾದ ಎಷ್ಟೋ ಬಾರಿ ಹೇಳ್ತಾರೆ ಅಂತಂದ್ರೆ, ಈಗ ನೀವು ತಲೆಗೆ ನೀರು ಹಾಕಿದ್ರೆ ಅಲ್ಲಿ ಇಲ್ಲಿ ಉಳಿಯುವುದಿಲ್ಲ, ಅದು ಕೆಳಗೆ ಬರಲೇಬೇಕು. ಆದ್ರೆ ಬರ್ಲಿಕ್ಕೆ ಸ್ವಲ್ಪ ಟೈಮ್ ಲೇಟ್ ಆಗ್ಬೋದು, ಆದ್ರೆ ಬಂದೇ ಬರ್ತದೆ. ಹಾಗಾಗಿ ನಾವು ಯಾವಾಗಲೂ ನೋಡಿ ಕೃಷ್ಣನಿಗೆ ಹೈಯೆಸ್ಟ್ ಕೊಡ್ಲಿಕ್ಕೆ ನಾವು ನೋಡ್ಬೇಕು. ನಾವೆಂತ ನೋಡೋದು ನಮ್ಮ ಹೈಯೆಸ್ಟ್, ಕೃಷ್ಣನಿಗೆ ಹೈಯೆಸ್ಟ್ ಇಲ್ಲ. ಭಕ್ತಿ ಸೇವೆ ಆವರಿಸಿದ ಕರ್ಮವನ್ನೇ ಕರ್ಮಯೋಗ ಎಂದು ಕರೆಯುವರು. ಹಾಗೆ ಭಕ್ತಿ ಸೇವೆ ಆವರಿಸಿದ ಅನುಭವಾತ್ಮಕ ಜ್ಞಾನವನ್ನು ಜ್ಞಾನಯೋಗ ಎಂದು ಕರೆಯಲಾಗಿದೆ. ಅಂದ್ರೆ ಯಾವಾಗ ಜ್ಞಾನಯೋಗ ಅಂದ್ರೆ ಆ ಜ್ಞಾನವನ್ನು ಕೃಷ್ಣನಿಗೆ ಯೂಸ್ ಮಾಡುವಂಥದ್ದು. ಎಷ್ಟೋ ಸಂಸ್ಥೆಗಳುಂಟು, ಮಾಯವಾದಿ ಸಂಸ್ಥೆ, ನಿರಾಕಾರವಾದಿ ಸಂಸ್ಥೆಗಳು, ಅವರದ್ದು ಕೂಡ ಜ್ಞಾನ ಉಂಟು. ಆದ್ರೆ ಅದು ಜ್ಞಾನಯೋಗ ಅಲ್ಲ. ಯಾಕಂದ್ರೆ ಅವರಿಗೆ ಅಹಂಕಾರ, ಕೃಷ್ಣನನ್ನು ತರುವುದೇ ಇಲ್ಲ ಅವರು. ಹಾಗಾಗಿ ಅಂತ ಅದಕ್ಕೆ ಜ್ಞಾನ ಯೋಗ ಹೇಳುವುದಂತದ್ದು. ಅದು ಖಾಲಿ ಜ್ಞಾನ. ಖಾಲಿ ಜ್ಞಾನ ಇದ್ರೂ ಏನು ಪ್ರಯೋಜನ ಇಲ್ಲ. ಅಲ್ಲಿ ಯೋಗ ಅಂದ್ರೆ ಕೃಷ್ಣ ಆಡ್ ಆಗ್ಬೇಕು. ಆದರೆ ಶುದ್ಧ ಶುದ್ಧ ಭಕ್ತಿ ಯೋಗಕ್ಕೆ ಕರ್ಮ ಜ್ಞಾನಗಳ ಹಂಗಿಲ್ಲ. ಏಕೆಂದ್ರೆ ಅದೊಂದು ಸ್ವತಂತ್ರವಾಗಿ ಭಕ್ತನಿಗೆ ಬದ್ಧ ಜೀವನದಿಂದ ಮುಕ್ತಿಯನ್ನು ಕರುಣಿಸಬಲ್ಲದು. ಅಲ್ಲದೆ ಭಗವಂತನಿಗೆ ದಿವ್ಯ ಪ್ರೇಮದಿಂದ ಸೇವೆ ಸಲ್ಲಿಸುವ ಅವಕಾಶವನ್ನು ನೀಡಬಲ್ಲದು. ಆದ್ದರಿಂದ ವಿವೇಕವಿದ್ದು ಅಲ್ಪ ಜ್ಞಾನವುಳ್ಳ ಸಾಮಾನ್ಯ ಮನುಷ್ಯ ದೇವೋತ್ತಮ ಪುರುಷನನ್ನು ಸದಾ ಸ್ಮರಿಸಬೇಕು. ನೋಡಿ, ಯಾವಾಗಲೂ ನಾವು ಕೃಷ್ಣನ್ ಸ್ಮರಿಸಬೇಕು.
ವೈವದಾನವಿಲ್ಲದ ಅವನ ಲೀಲೆಯನ್ನು ಶ್ರವಣ ಮಾಡುತ್ತಾ, ಅವನನ್ನು ಹಾಡಿ ಹೊಗಳುತ್ತಾ, ಧ್ಯಾನ ಮಾಡುತ್ತಾ ಸದಾ ಅರ್ಚಿಸಬೇಕು. ನೋಡಿ, ಇದಕ್ಕೆ ಹೇಳುವುದು ಸತತ ಕೀರ್ತಯಂತೋ ಮಾಂ ಈ ಶ್ಲೋಕ. ಹಾಡಿ ಹೊಗಳುತ್ತಾ ಧ್ಯಾನ ಮಾಡುತ್ತಾ ಸದಾ ಅರ್ಚಿಸಬೇಕು. ಅದು ಭಕ್ತಿ ಸೇವೆಯ ಸಮರ್ಪಕ ಮಾರ್ಗ. Shri ಚೈತನ್ಯ ಮಹಾಪ್ರಭುಗಳು ಭಕ್ತಿ ಪಂಥವನ್ನು ಉಪದೇಶಿಸಲು ವೃಂದಾವನ ಮುನಿಗಳನ್ನು ನೇಮಿಸಿದರು. ಈ ಮುನಿಗಳು ಯಾರು? 6 ಗೋಸ್ವಾಮಿಗಳು: ರೂಪ ಗೋಸ್ವಾಮಿ, ಸನಾತನ ಗೋಸ್ವಾಮಿ, ರಘುನಾಥ ದಾಸ ಗೋಸ್ವಾಮಿ, ರಘುನಾಥ್ ಭಟ್ಟ ಗೋಸ್ವಾಮಿ, ಗೋಪಾಲ ಭಟ್ಟ ಗೋಸ್ವಾಮಿ, ಜೀವ ಗೋಸ್ವಾಮಿ. ಇವರನ್ನು ನೇಮಿಸಿದರು. ಅವರು ಚಾಚು ತಪ್ಪದೆ ಆ ನಿಯಮವನ್ನು ಅನುಸರಿಸಿ. ಚೈತನ್ಯ ಮಹಾಪ್ರಭು ಎಂತ ಹೇಳಿದ್ದಾರೆ, ಅದನ್ನು ಚಾಚು ತಪ್ಪದೆ ನಿಯಮವನ್ನು ಅನುಸರಿಸಿದರು. ನಮ್ಮ ಒಳಿತಿಗಾಗಿ ಅಪಾರವಾದ ದಿವ್ಯ ಶಾಸ್ತ್ರಗಳನ್ನು ಸಾಹಿತ್ಯವನ್ನು ರಚಿಸಿದರು. ಅವರು ಶ್ರೀಮದ್ ಭಾಗವತದ ಮತ್ತು ಅಂತ ಇತರ ಪ್ರಮಾಣ ಗ್ರಂಥಗಳ ಉಪದೇಶವನ್ನು ಅನುಸರಿಸಲು ಎಲ್ಲ ವರ್ಣ ಮತ್ತು ಆಶ್ರಮ ಪದ್ಧತಿಯನ್ನು ಆಧರಿಸಿದ ಸಕಲ ಮನುಷ್ಯ ವರ್ಗಕ್ಕೆ ದಾರಿ ತೋರಿದ್ದಾರೆ. ನೋಡಿ, ಅವರ ಕೃಪೆಯಿಂದ ಈಗ ನೋಡಿ, ಪ್ರಭುಪಾದ್ ಆ ರಾಧಾ ದಾಮೋದರ Temple ಅಲ್ಲಿ ಇದ್ರು ವೃಂದಾವನದಲ್ಲಿ. ಅಲ್ಲಿ ರಾಧಾ ದಾಮೋದರ Temple ಅವರ ಪ್ರಭುಪಾದಿದ್ದ ರೂಮ್ ಇದು ಆ ಸೈಡ್ ಅಲ್ಲಿ, ಈ ರೈಟ್ ಸೈಡ್ ಅಲ್ಲಿ ಬರ್ತದೆ. ಅಲ್ಲಿ ರೂಪ ಗೋಸ್ವಾಮಿ ಮತ್ತೆ ಜೀವ ಗೋಸ್ವಾಮಿ ಸಮಾಧಿ. ಪ್ರಭುಪಾದ್ ಅಂದ್ರೆ ಡೈಲಿ ಆ ಎಂತ ಹೇಳೋದು, ಆ ಇಡಿಸೂಡಿ ಇಟ್ಕೊಂಡು ಅವರ ಆ ಪಾದಕಮಲದಲ್ಲಿ ಅವರು ಸೇವೆ ಮಾಡ್ತಾ ಇದ್ರು. ಇದು ಭಕ್ತನ ಲಕ್ಷಣ. ಅಂದ್ರೆ ರೂಪ ಗೋಸ್ವಾಮಿ, ಜೀವ ಗೋಸ್ವಾಮಿ, ನನಗೆ ಯಾವುದೇ ಅರ್ಹತೆ ಇಲ್ಲ, ನನಗೆ ದಯವಿಟ್ಟು ನೀವು ಆ ಕೃಷ್ಣ ಪ್ರಜ್ಞೆ ನೀಡಿ, ಆ ರೀತಿ ಬೇಡ್ತಾ ಇದ್ರಂತೆ, ಇಂಟೆನ್ಸ್ ಬೇಡ್ತಾ ಇದ್ರಂತೆ. ಮತ್ತೆ ರೂಪ ಗೋಸ್ವಾಮಿ, ಸನಾತನ ಗೋಸ್ವಾಮಿ, ರೂಪ ಗೋಸ್ವಾಮಿ ಮತ್ತೆ ಜೀವ ಗೋಸ್ವಾಮಿ ಅಲ್ಲಿ ಬರ್ತಾ ಇದ್ರು, ಅವ್ರ ಹತ್ರ ಮಾತಾಡ್ತಿದ್ರು. ಮತ್ತೆ ಕಡೆಗೆ 1965ರಲ್ಲಿ ಅವರಿಗೆ ಇಬ್ಬರು ಹೇಳಿದ್ರು, ಎಸ್ ಈಗ ನೀನು ಅಮೆರಿಕಾಗೆ ಹೋಗ್ಬೋದು, ಪಾಶ್ಚಾತ್ಯ ದೇಶಕ್ಕೆ. ಅವರ ಪರ್ಮಿಷನ್ ಪ್ರಕಾರ ಅವರು ಹೇಳಿದ ಮತ್ತೆ ಇವರು ಹೋದದ್ದು. ಹಾಗಾಗಿ ನಮ್ಗೆ ನೋಡಿ ಈ ಪ್ರಭುಪಾದ ಹೇಳ್ತಾರೆ, we are ರೂಪಾನುಗಾಸ್. ರೂಪಾನುಗಾಸ್ ಅಂದ್ರೆ ರೂಪ ಗೋಸ್ವಾಮಿ ನಾವು ಫಾಲೋವರ್ಸ್. ಯಾಕಂದ್ರೆ ಅವರು ಇಂಟೆನ್ಸ್ ಆಗಿ ಎಲ್ಲ ಶಾಸ್ತ್ರವನ್ನು ಅವರು ಬರ್ತದ್ದು, ತುಂಬಾ ಉಂಟು ರೂಪ ಗೋಸ್ವಾಮಿ ಬರ್ತದ್ದು. ಆದ್ರೆ ಪ್ರಭುಪಾದ ನಮ್ಗೆ ಯಾವ್ದು ಮುಖ್ಯ ಅದನ್ನು ನಮ್ಗೆ ಬರೆದು ಕೊಟ್ಟಿದ್ದಾರೆ. ಹಾಗಾಗಿ ಅವರಲ್ಲಿ ಆ ಒಂದು ಇಂಟೆನ್ಸ್ ಪ್ರಾರ್ಥನೆಯನ್ನು ಪ್ರಭುಪಾದ ಯಾವಾಗಲೂ ಮಾಡ್ತಾ ಇದ್ರು. ಎಸ್, ಒಂದು ನಿಮಿಷ, ದೊಡ್ಡದುಂಟು, ನಾಳೆ ಮಾಡುವ. ಎಸ್, Hare ಕೃಷ್ಣ.